ಕೆಲವೊಮ್ಮೆ ಮನಸ್ಸಿನ ನೋವು ಮಾತಿನಿಂದ ಹೊರಬರದೇ ಇದ್ದರೂ ಕಣ್ಣೀರಿನ ಹನಿಯಿಂದ ಹೊರಬರುತ್ತೆ. ನಮ್ಮ ಮನಸ್ಸಿನ ನೋವು ನಮ್ಮ ಕಣ್ಣೀರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ನೋವು ಎಂಬ ಲಕ್ಷಣವು ಎಲ್ಲಿ ಕಾಣಿಸಿದೆ ಎಂಬುದು ಮುಖ್ಯವಾಗಿರುತ್ತದೆ. ಎಲ್ಲ ನೋವು ಒಂದೇ, ಆದರೆ ಎಲ್ಲರ ನೋವು ಕೂಡ ಒಂದೇ ಅಲ್ಲ. ಕಾರಣಕ್ಕೆ ತಕ್ಕಂತೆ ಲಕ್ಷಣ ಮತ್ತು ಪರಿಹಾರವು ಪರಸ್ಪರ ಸಂಬಂಧಪಟ್ಟಿದೆ. ಎಷ್ಟೇ ನೋವಾದರೂ ಕೂಡ ಇದು ನನ್ನ ಬದುಕಿಗಿಂತ ದೊಡ್ಡದಲ್ಲ, ನಾನು ಬದುಕಬೇಕು, ನನಗೆ ನೋವು ಕೊಟ್ಟವರಿಗೆ ಬದುಕಿ ತೋರಿಸಬೇಕು ಎಂಬ ನಿರ್ಧಾರವಷ್ಟೇ ನಮ್ಮ ಕೈ ಹಿಡಿದು ಕೊನೆಯ ತನಕ ಮುನ್ನಡೆಸಬಲ್ಲದು. ಆದರೆ ನಮಗೆ ಎಷ್ಟೇ ಗಟ್ಟಿ ಮನಸ್ಸಿದ್ದರೂ ಕೂಡ ಕೆಲವೊಮ್ಮೆ ಮನಸ್ಸಿಗೆ ನೋವು ಹಾಗೂ ದುಃಖವನ್ನು ತಡೆಯೋಕೆ ಆಗದೆ ಕಣ್ಣಿನ ಹನಿಗಳ ರೂಪದಲ್ಲಿ ಜಾರಿ ಬೀಳುತ್ತೆ. ಯಾರೇ ನಮ್ಮ ಜೀವನದಲ್ಲಿ ಬಂದು ಹೋದರೂ ಕೂಡ ಕೊನೆಗೆ ನೋವಾಗುವುದು ಮನಸ್ಸಿಗೆ ಮಾತ್ರ. ದೇಹಕ್ಕಾದ ಪೆಟ್ಟು ವಾಸಿ ಮಾಡಿಕೊಳ್ಳಬಹುದು, ಆದರೆ ಮನಸ್ಸಿಗಾದ ಗಾಯಗಳನ್ನು ಹೇಗೆ ವಾಸಿ ಮಾಡಿಕೊಳ್ಳುವುದು? ನಮ್ಮ ಮನಸ್ಸಿಗೆ ಗಾಯ ಮಾಡಿದವರನ್ನು ನಾವು ಮರೆತಿದ್ದೇವೆ ಎಂದು ಹೊರಗಿನಿಂದ ತೋರ್ಪಡಿಸಿಕೊಂಡರೂ ಒಳಗಿನ ನೋವು ಇದ್ದೇ ಇರುತ್ತದೆ. ಆದರೆ ಕಾಲವೇ ಎಲ್ಲವನ್ನು ಕಲಿಸುತ್ತದೆ ಹಾಗೂ ಮರೆಸುತ್ತದೆ ಎಂದು ಧೈರ್ಯ ಮಾಡಿ ಮುಂದೆ ಸಾಗುತ್ತೇವೆ. ಕಾಲವು ಜೀವನದ ಪಾಠ ಕಲಿಸುತ್ತದೆ, ಆದರೆ ಮನಸ್ಸಿನೊಳಗೆ ಅಡಗಿರುವ ನೋವು ಕಾಲದ ಜೊತೆ ಸಾಯುವುದೇ ಇಲ್ಲ. ಅದು ಸಾಯುವುದು ನಾವು ಸತ್ತಾಗಲೇ. ನಾವು ನೋವುಗಳನ್ನು ಎಷ್ಟೇ ಮರೆತಿದ್ದೇವೆಂದು ಸುಮ್ಮನಿದ್ದರೂ ಒಂದಲ್ಲ ಒಂದು ದಿನ ನಮ್ಮ ಮನಸ್ಸಿಗೆ ತೊಳಲಾಟವನ್ನುಂಟು ಮಾಡುತ್ತದೆ. ಇಷ್ಟು ಹಿಂಸೆ ಕೊಡುವ ನೋವುಗಳಿಗೆ ಉತ್ತರವೇ ಇಲ್ಲವೇ ಅಂತ ಯೋಚಿಸಿದರೆ ಕೆಲವು ನೋವುಗಳಿಗೆ ಉತ್ತರ ಸಿಗುವುದು ತುಂಬ ಕಷ್ಟವಾಗಿರುತ್ತದೆ.